ಗ್ರಹಣ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಂ
ಅದ್ರ ಮಾರನೇ ದಿವಸ ದಾನ ಕೊಟ್ಟರೆ ರಾಜನಿಗೆ ಶ್ರೇಯಸ್ಸು ಅನ್ನೋದು ಒಂದು ನಂಬಿಕೆ ಇದೆ.
ಹ್ಞೂ ಹ್ಞೂ
vijaynagar ಕಾಲದಲ್ಲೂ ಈ ಬ್ರಾಹ್ಮಣರಿಗೆ ಅಗ್ರಹಾರ ಮಾಡಿ ದಾನ ಕೊಟ್ಟಿದ್ದಾರೆ.
ಓಕೆ.
ಅದಕ್ಕೆ ಸೋಮಾಂಬುದಿ ಅಗ್ರಹಾರ ಅಂತೇಳಿ. ಶ್ರೀಕೃಷ್ಣ ದೇವರಾಯರವರ ತಂದೆ ನರಸನಾಯಕರು ಬೆಂಗಳೂರಲ್ಲೇ ನೆಲೆಸಿರ್ತಾರೆ.
ಹ್ಞೂ ಹ್ಞೂ
ಬಹುಶಃ ಶ್ರೀಕೃಷ್ಣ ದೇವರಾಯರು ಆಗ ಚಿಕ್ಕ ಮಕ್ಕಳ ಟೈಮಲ್ಲಿ ಇಲ್ಲಿ ಇದ್ದಿರಬಹುದಾದ ಸಾಧ್ಯತೆಗಳಿದೆ.
ಹಾಗಿದ್ರೆ ಇದ್ದಿದ್ರು.
ಈಗ ನಾವು sultanpalya ಅಂತ ಕರಿತೀವಿ.
ಹೌದು.
ಅದು ಮೊದಲು ಈ ನರಸನಾಯಕರವರ ತಂದೆ ಈಶ್ವರ ನಾಯಕ ಅಂತೇಳಿ ಅವರ ಹೆಸರಲ್ಲಿ ಒಂದು ಗ್ರಾಮನ ಕಟ್ಟಿದ್ದಾರೆ.
ಹ್ಞೂ ಸರ್ ನಮಸ್ತೆ.
ನಮಸ್ಕಾರ.
ಈ ಬೆಂಗಳೂರು ಎಪಿಸೋಡ್ ಶುರು ಮಾಡಿದಾಗ್ಲಿಂದ ಸುಮಾರು ದಿನಗಳು ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದ್ವಿ.
ಹೌದು
ಈಗ ವಾಪಸ್ಸು ಸಿಟಿ ಒಳಗೆ ಬಂದು ಓಡಾಡ್ತಾ ಇದ್ದೀವಿ.
ಹೌದು
ಅದರಲ್ಲಿ ಎಲ್ಲ ಇತಿಹಾಸಗಳನ್ನು ಮಾತಾಡಿಕೊಂಡು ಪುರಾಣವಾದ ಇತಿಹಾಸದಿಂದ ಬಂದು ನಾವು ಹೊಯ್ಸಳರವರೆಗೂ ಬಂದಿದ್ವಿ.
ಹೌದು
ಸೊ vijaynagar ನ ಶುರು ಮಾಡೋಣ ಅಂತ ಅಂದ್ವಿ. ಇಲ್ಲಿ ಚಾಮರಾಜಪೇಟೆಗೆ ಬನ್ನಿ ಅಂತ ಅಂದ್ರಿ, ರಾಮೇಶ್ವರ ದೇವಸ್ಥಾನಕ್ಕೆ.
ಹೌದು.
ಏನು ಸರ್ ಈ vijaynagar ಕ್ಕೂ ನಾವು ಇಲ್ಲಿ ಬಂದಿರೋದಕ್ಕೂ ಏನು ಸರ್ ಸಂಬಂಧ? ಮತ್ತು vijaynagar ದ ಮಾತಾಡೋಣ ಸರ್.
ಈ vijaynagar ಕಾಲದಲ್ಲಿ ಬೆಂಗಳೂರು ಹೇಗಿತ್ತು ಅಂತ ಹೇಳೋ ಉದ್ದೇಶನೇ ನಂದು. ಇದುವರೆಗೂ ಗಂಗಾ ನೊಳಂಬ ಎಲ್ಲ ಬಂದಾಯಿತು.
ಹೌದು.
ಈಗ vijaynagar ಕಾಲಕ್ಕೆ ಬರೋಣ. ಆಗ ಹೇಗಿತ್ತು ಬೆಂಗಳೂರು? ಈ vijaynagar ಕಾಲದಲ್ಲಿ ಹಕ್ಕಬುಕ್ಕರ ಶಾಸನಗಳು ಇಲ್ಲಿ ಸಿಗುತ್ತೆ.
ಹ್ಞೂ
ಅಂದರೆ ಹೊಯ್ಸಳ ಅದು ಅಂತ್ಯ ಆದ ತಕ್ಷಣವೇ
ಹ್ಞೂ
ಅಲ್ಲಿರುವ ಅಧಿಕಾರಿಗಳೆಲ್ಲ ಹಾಗೇ vijaynagar ಕ್ಕೆ ನಿಷ್ಠೆ ತೋರಿಕೊಂಡು ಮುಂದುವರಿತಾರೆ.
ಹ್ಞೂ ಹ್ಞೂ
ಆಗ ಹಕ್ಕಬುಕ್ಕರ ಪ್ರಸ್ತಾಪಗಳು ಅನೇಕ ಶಾಸನದಲ್ಲಿ ನಮಗೆ ಸಿಗುತ್ತೆ.
ಹ್ಞೂ
ಅದೇ ಅಧಿಕಾರಿಗಳು ಇವರ ಶಾಸನದಲ್ಲೂ ಬರ್ತಾರೆ.
ಬರ್ತಾರೆ.
ಇವರೆಲ್ಲ ಅವರಿಗೆ ಹೇಗೆ ನಿಷ್ಠೆ ತೋರಿಸಿದ್ರು ಅದೇ ನಿಷ್ಠೆ vijaynagar ಕ್ಕೂ ತೋರಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತಾರೆ.
ಅಂದರೆ ಹೇಗೆ ಬೆಂಗಳೂರಲ್ಲಿದ್ದ ಸಾಮಂತ ರಾಜರುಗಳು ಹೊಯ್ಸಳರಿಗೆ ಜೊತೆಗೆ ಚೆನ್ನಾಗಿದ್ದು ಕಂಟಿನ್ಯೂ ಮಾಡ್ತಿದ್ರು, ಅದೇ ರೀತಿ vijaynagar ದ ಅರಸರ ಜೊತೆನೂ.
ಹೌದು, vijaynagar ಕ್ಕೂ ಮೊದಲು ಇಲ್ಲಿ ಪ್ರಸ್ತಾಪ ಆಗೋದು ಹಕ್ಕ ಬುಕ್ಕರು.
ಹ್ಞೂ
ಅವ್ರದ್ದು ಅನೇಕ ಶಾಸನಗಳು ಸಿಕ್ಕಿದೆ.
1343ರಲ್ಲಿ ಮೂರನೇ ವೀರಬಳ್ಳಾಳ ತೀರ್ಕೊಳೋದು. ಆದರೆ ಅವರು ಅಂತ್ಯಕಾಲದಲ್ಲೇ ಅವರು ತಮಿಳ್ನಾಡಿಂದನೇ ಆಳೋದಕ್ಕೆ ಉಣ್ಣಾಮಲೆ ಪಟ್ಟಣದಲ್ಲೇ ಆಳ್ತಾ ಇರ್ತಾರೆ.
ಹ್ಞೂ
ಅವರು ಉಣ್ಣಾಮಲೆ ಪಟ್ಟಣದಲ್ಲಿ ಸುಖ ಸಂಕಟ ವಿನೋದದಿಂದ ರಾಜ್ಯಂಗೆಯ್ಯುತ್ತಿರಲು ಅನ್ನೋದು ಶಾಸನದ ಪ್ರಾರಂಭದಲ್ಲಿ ಬಂದು ಇಲ್ಲಿನ ಅಧಿಕಾರಿಗಳು ಕೆಲವು ದಾನ ದತ್ತಿಗಳು, ಊರು ನಿರ್ಮಾಣ ಮಾಡೋದು, ಕೆರೆ ನಿರ್ಮಾಣ ಮಾಡೋದು, ದೇವಸ್ಥಾನಗಳಿಗೆ ದಾನದತ್ತಿಗಳು ಕೊಡೋದು, ಈ ಥರ ಶಾಸನಗಳು ಸಿಗುತ್ತೆ.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ಅವರು ತಮಿಳ್ನಾಡಿಗೆ ಸೀಮಿತ ಆದಾಗ
ಹ್ಞೂ
ಅಕ್ಕಬುಕ್ಕರು ಇಲ್ಲಿನ ಆಡಳಿತನ ವಹಿಸ್ಕೊಳೋದಕ್ಕೆ ಪ್ರಾರಂಭ ಆಗುತ್ತೆ.
ಹ್ಞೂ
ಆಗಿನ ಒಂದು 2-3 ವರ್ಷದ ಮುಂಚೆನೇ ಇವರು ಇಲ್ಲಿ ಅಧಿಕಾರ ನಡೆಸ್ತಾ ಇರೋ ಬಗ್ಗೆ ಶಾಸನಗಳು ಸಿಗುತ್ತೆ.
ಹ್ಞೂ Okay okay.
ಅದೇ ಅಧಿಕಾರಿಗಳೆಲ್ಲನೂ ಈ ಕಡೆ ಇವರು ಪರವಾಗಿ ರಾಜ್ಯಭಾರ ಮಾಡೋದು ಈ ಗಾಣಿಗರಳ್ಳಿ ಅನ್ನೋ ಶಾಸನದಲ್ಲಿ ಸಿಗುತ್ತೆ.
ಓಕೆ.
ಇನ್ನು ಅನೇಕ ಶಾಸನಗಳಲ್ಲಿ ನಮಗೆ ಸಿಗುತ್ತೆ. ಹಕ್ಕಬುಕ್ಕರು ಆಗ್ಬಿಟ್ಟ ಮೇಲೆ ಇಲ್ಲಿ ವಿಜೃಂಭಣೆಯಿಂದ, ಆದರೆ ನೇರ ಪ್ರಸ್ತಾಪ ಇಲ್ಲದೇ ಹೋದರೂ ಅವರ ಅಧೀನದಲ್ಲಿರುವ ಅಧಿಕಾರಿಗಳು ಆಡಳಿತ ನಡೆಸಿದಂಗೆ ಅನೇಕ ಶಾಸನಗಳು ಸಿಗುತ್ತೆ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ದೇವರಾಯರು ಅಂತ ಹೇಳ್ಬಿಟ್ಟು ಅವರು ಶ್ರೀಕೃಷ್ಣ ದೇವರಾಯರಿಗಿಂತ ಮುಂಚೆ ಅವರಷ್ಟೇ ವಿಜೃಂಭಣೆಯಿಂದ ಆಡಳಿತ ನಡೆಸೋದಕ್ಕೆ ಇಡೀ ರಾಜ್ಯದಲ್ಲಿ ಅನೇಕ ಶಾಸನಗಳು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಈ ಬೆಂಗಳೂರು ಪರಿಸರದಲ್ಲೂ ಅನೇಕ ಶಾಸನಗಳು ನಮಗೆ ಸಿಗುತ್ತೆ.
ಶ್ರೀಕೃಷ್ಣ ದೇವರಾಯನಿಗೆ ಸಂಬಂಧಪಟ್ಟಿದ್ದು, ದೇವರಾಯನಿಗೆ ಸಂಬಂಧಪಟ್ಟಿದ್ದು.
ಅದಕ್ಕಿಂತ ಹಿಂದೆ ದೇವರಾಯರು ಅವ್ರದ್ದು ಅನೇಕ ಶಾಸನಗಳು ಸಿಗುತ್ತೆ.
ಹ್ಞೂ
ಮುಖ್ಯವಾಗಿ ಅವರ ಸಮಯದಲ್ಲಿ
ಹ್ಞೂ
ಈ ಗ್ರಹಣ ಆಗೋ ದಿವಸ ಅಥವಾ ಗ್ರಹಣ ಆಗಿ ಮಾರನೇ ದಿವಸ ದಾನದತ್ತಿಗಳು ಕೊಡೋದು ತುಂಬ ವಿಶೇಷ.
ಹ್ಞೂ
ಉದಾಹರಣೆಗೆ ಹೇಳಬೇಕಾದ್ರೆ ಇಲ್ಲಿ ಕೊಡಿಗೆಹಳ್ಳಿಯಲ್ಲಿ, ಹೆಬ್ಬಾಳ ಪಕ್ಕದಲ್ಲಿ ಕೊಡಿಗೆಹಳ್ಳಿ ಅಂತಿದೆ, ಅಲ್ಲಿ ಒಂದು ಶಾಸನದಲ್ಲಿ ದೇವರಾಯರ ಕಾಲದ್ದು ಅಲ್ಲಿ ಒಂದು ಊರು ನಿರ್ಮಾಣ ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಆ ಊರು ನಿರ್ಮಾಣ ಮಾಡಿ ಅಲ್ಲೇ ಒಂದು ದೇವಸ್ಥಾನಕ್ಕೆ ದಾನಗಳು ಕೊಟ್ಟು ಆ ದೇವಸ್ಥಾನದಲ್ಲಿ ಕೆಲಸ ಮಾಡುವ ಕೆಲವು ಜನಾಂಗದವರು ಇರ್ತಾರೆ.
ಹ್ಞೂ ಹ್ಞೂ
ಅಂದರೆ ಕಂಸಾಳೆ ಜನ, ಉಪ್ಪಾರರ ಜನ, ಅರ್ಚಕರು, ಅಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ಈ ಅಲ್ಲೊಂದು ಕೆರೆ ಇರುತ್ತೆ, ಕೆರೆ ಕೆಳಗಡೆ ಕೆಲವು ಜಮೀನುಗಳನ್ನ ದಾನ ಕೊಟ್ಟಿರೋ ಶಾಸನ ಸಿಗುತ್ತೆ.
ಹ್ಞೂ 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 ಹ್ಞೂ
ಅದು ಬಂದು ಗ್ರಹಣದ ದಿವಸ ಕೊಟ್ಟಿರೋದು.
ಹ್ಞೂ ಏನಕ್ಕೆ ಅದಕ್ಕೇನಾದರೂ ಕಾರಣ ಇದೆಯಾ ಸರ್ ಗ್ರಹಣದ ದಿನ?
ಗ್ರಹಣ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಂ.
ಅದ್ರ ಮಾರನೇ ದಿವಸ ದಾನ ಕೊಟ್ಟರೆ ರಾಜನಿಗೆ ಶ್ರೇಯಸ್ಸು ಅನ್ನೋದು ಒಂದು ನಂಬಿಕೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಇನ್ನೂ ಒಂದು ಶಾಸನ ನಾನೇ ಶೋಧನೆ ಮಾಡಿದೆ. ಎಲ್ಲಿ <clears throat> Somashetti ಹಳ್ಳಿ ಅಂತ ಇದೆ, ಅಲ್ಲಿ ಹೆಸರುಘಟ್ಟ ಹತ್ರ, ಅಲ್ಲಿ ಒಂದು ಶಾಸನ
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಜನರು ಏನು ಮಾಡ್ತಾರೆ ಅಂದರೆ, ಶಾಸನಗಳು ಅಂತಂದು ಏನೋ ಬರೆದಿದೆ ಅಂತ ಅವ್ರಿಗೆ ಅದ್ರ ಓದೋದಕ್ಕೆ ಗೊತ್ತಿಲ್ಲ, ಏನೋ ದೇವರು ಅಂತ ಹೇಳ್ಬಿಟ್ಟು ಪೂಜೆಗಳು ನಡೀತಾ ಇದೆ.
ಹ್ಞೂ
ಅದು ಏನು ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಲ್ಲಿ ಹೋಗಿ ಪೂಜೆ ಮಾಡೋ ಪರಿಸ್ಥಿತಿ ಇದೆ.
ಹ್ಞೂ
ಒಂದು ಬಾರಿ ನಾನು ಅಲ್ಲಿ ಹೋದಾಗ ಅಮಾವಾಸ್ಯೆ ದಿನಾನೇ ನಾನು ಅನಿರೀಕ್ಷಿತವಾಗಿ ಆ ದಾರಿಯಲ್ಲಿ ಹೋಗಬೇಕಾದ್ರೆ ಅಲ್ಲಿ ಪೂಜೆ ನಡೀತಾ ಇತ್ತು.
ಹ್ಞೂ ಹಾಂ ಹಾಂ
ಏನು ಅಂತ ಹೇಳಿ ಹೋಗಿ ನೋಡ್ತಾ ಇದ್ದರೆ ಏನೋ ದೇವ್ರ ಕಲ್ಲು ಅಂತ ಹೇಳ್ತಾರೆ, ಅಕ್ಷರಗಳು ಕಾಣಿಸ್ತು.
ಹಾಂ ಹಾಂ
ಮಾರನೇ ದಿವಸ ಬೆಳಗ್ಗೆನೇ ನಾನು ಹೋಗಿ ಅದೆಲ್ಲ ನಾನು ನಮ್ಮ ಗುರುಗಳು ನರಸಿಂಹನ್ ಸಾರು ಅದನ್ನು ಅಧ್ಯಯನ ಮಾಡಿದು.
ಹಾಂ ಹ್ಞೂ
ಅದು ಒಂದೇ ಶಾಸನದಲ್ಲಿ 4 ಕಡೆ ಕೂಡ ಶಾಸನ ಬರೆದಿದ್ದಾರೆ.
ಹ್ಞೂ ಹ್ಞೂ
ಒಂದು 4 ಅಡಿ ಮಾತ್ರ ನಮಗೆ ಕಾಣಿಸ್ತಾ ಇತ್ತು, ಇನ್ನು ಮಿಕ್ಕಿದ್ದು ಊತಿದೆ.
ಹ್ಞೂ ಭೂಮಿ ಒಳಗಿದೆ. ಹಾಂ.
ಅದನ್ನು ತೆಗೆದುಕೊಡಿ ಅಂತ ಹೇಳ್ಬಿಟ್ಟು ಸುಮಾರು 2 ವರ್ಷ ಪ್ರಯತ್ನ ಮಾಡಿದೆ, ಆಗಲಿಲ್ಲ.
ಹ್ಞೂ
ಕೊನೆಯಲ್ಲಿ ಈಗ ಲೇಔಟ್ಗಳಾಗಿದೆ, ಆದ್ದರಿಂದ ಆ ಜಾಗನೂ ಮುಳುಗಡೆ ಆಗುವ ಪರಿಸ್ಥಿತಿ ಬಂತು, ಶಾಸನ ಇರೋ ಜಾಗ.
ಹ್ಞೂ
ಆವಾಗ ನಮಗೆ ತೆಗೆದುಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ
ನಾನು ಪುರಾತತ್ವ ಇಲಾಖೆಯವರ ಸಹಾಯದಿಂದ ಅದನ್ನು ಆಚೆ ತೆಗೆದೆ.
ಹ್ಞೂ
ಅದು ಕೂಡ ದೇವರಾಯರ ಕಾಲದ್ದು.
ಓಕೆ. ಅಂದರೆ ಅದರಲ್ಲಿ ದೇವರಾಯನ ಹೆಸರು ಪ್ರಸ್ತಾಪ.
ದೇವರಾಯರ ಹೆಸರಿದೆ.
ಹ್ಞೂ
ಅದು 1434ರಲ್ಲಿ, 1431 ಕೊಡಿಗೆಯಲ್ಲಿ, ಅದಾಗಿ 3 ವರ್ಷಕ್ಕೆ ಅಲ್ಲಿ ಶಾಸನ ದೇವರಾಯರ ಕಾಲದಲ್ಲೇ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ vijaynagar ಕಾಲದಲ್ಲೂ ಈ ಬ್ರಾಹ್ಮಣರಿಗೆ ಅಗ್ರಹಾರ ಮಾಡಿ ದಾನ ಕೊಟ್ಟಿದ್ದಾರೆ.
ಓಕೆ.
ಅದಕ್ಕೆ ಸೋಮಾಂಬುದಿ ಅಗ್ರಹಾರ ಅಂತೇಳಿ
ಆ ಶಾಸನದಲ್ಲಿ ಮೆನ್ಷನ್ ಆಗಿರೋದು.
ಮೆನ್ಷನ್ ಆಗಿದೆ.
ಹಾಂ ಹಾಂ
ಅದಾಗಿ ಅನೇಕ ವೃತ್ತಿಗಳನ್ನ ವಿಂಗಡಿಸಿ ಈ ಬ್ರಾಹ್ಮಣರಿಗೆ ದಾನ ಮಾಡೋಕ್ಕೆ ಕೊಟ್ಟಿದ್ದಾರೆ.
ಹಾಂ ಹ್ಞೂ
ಅಲ್ಲಿ ಆ ವೇದ ಉಪನಿಷತ್ತುಗಳೆಲ್ಲ ಹೇಳ್ಕೊಡ್ತಾ ಇದ್ರು. ಆ ಥರ ಅಗ್ರಹಾರ ಆಗಿತ್ತು ಸೋಮಾಂಬುದಿ ಅಗ್ರಹಾರ. ಈಗ ಸೋಮಶೆಟ್ಟಿ ಹಳ್ಳಿ ಆಗೋಗಿದೆ.
ಹ್ಞೂ ಹ್ಞೂ
ಆ ಶಾಸನನ ಆಚೆ ತೆಗೆದು
ಹ್ಞೂ
ಎಲ್ಲರ ಸಹಕಾರದಲ್ಲಿ ಆ ಶಾಸನನ ಅಧ್ಯಯನ ಮಾಡಿ ನಾನು ಹಂಪೆಯಲ್ಲಿ ಅದನ್ನು ಪ್ರಕಟನೂ ಮಾಡಿದ್ದೀನಿ.
ಹ್ಞೂ ಹ್ಞೂ ಈಗ ಎಲ್ಲಿದೆ ಸರ್ ಆ ಶಾಸನ?
ಅದನ್ನು ಅಲ್ಲಿಂದ ತಗೊಂಡು ಬಂದು ಅಲ್ಲೊಂದು ದೇವಸ್ಥಾನ ಇದೆ ಗ್ರಾಮದ ಮಧ್ಯದಲ್ಲಿ, ಅಲ್ಲಿ ನಾವು ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ.
ಹ್ಞೂ Okay okay.
ಈ ರೀತಿ ಅನೇಕ ಅಗ್ರಹಗಳು ಮಾಡಿದರು, ಅನೇಕ ದಾನಗಳು ಕೊಟ್ಟಿದ್ದರು, ಅನೇಕ ದೇವಸ್ಥಾನಗಳಿಗೆ ಅದ್ರ ಮೇಂಟೆನೆನ್ಸ್ಗೆ ದಾನಗಳು ಕೊಟ್ಟಿದ್ದರು.
ಹ್ಞೂ
ಈ ಥರ ಅನೇಕ ಶಾಸನಗಳು ಬೆಂಗಳೂರು ಪರಿಸರದಲ್ಲೆಲ್ಲ ಸಿಗ್ತಾ ಇದೆ.
ಹ್ಞೂ
ಅಂದರೆ vijaynagar ಕಾಲದ ದೇವರಾಯರ ಕಾಲದಲ್ಲಿ ಇಲ್ಲಿ ಅವರ ಆಡಳಿತ ಕಾಲದಲ್ಲೂ ಇಲ್ಲಿ ಬೆಂಗಳೂರಲ್ಲಿ ಅನೇಕ ಸಾಮಂತರು ಎಲ್ಲರೂ ಇದ್ದರು ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಸಿಗುತ್ತೆ.
ಹ್ಞೂ
ದೇವರಾಯರ ಆಗಿಬಿಟ್ಟ ಮೇಲೆ ಇನ್ನಷ್ಟು ರಾಜರು ಆಡಳಿತ ನಡೆಸ್ತಾರೆ. ಆದರೆ ನಮಗೆ ಎದ್ದು ಕಾಣೋದು ಶ್ರೀಕೃಷ್ಣ ದೇವರಾಯರದು.
ಹೌದು.
ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಇಲ್ಲಿ ಇನ್ನೂ ಒಂದು ಘಟನೆಗಳು ಹೇಳಬೇಕು ಅಂತ ಇಷ್ಟಪಡ್ತೀನಿ.
ಹಾಂ ಸರ್.
ಅದೇನು ಅನೇಕ ಕಾರಣಗಳಲ್ಲಿ ಒಬ್ಬ ಆಡಳಿತಗಾರ ಆಗಿದ್ದ ಶ್ರೀಕೃಷ್ಣ ದೇವರಾಯರವರ ತಂದೆ ನರಸನಾಯಕರು.
ಹ್ಞೂ ಹ್ಞೂ
ಅವರು ಯಾವುದೋ ಒಂದು ಇಲ್ಲಿ ದಂಗೆ ಅಡಗಿಸೋದಕ್ಕೋ ಅಥವಾ ಇಲ್ಲಿ ಆಡಳಿತನ ಸುಲಲಿತವಾಗಿ ಮಾಡೋದಕ್ಕೋ ಇಲ್ಲಿ ಬಂದು ನಿಲ್ತಾರೆ.
ಹ್ಞೂ ಇಲ್ಲ ನೋಡ್ಕೊಳ್ಳೋದಕ್ಕೆ. ಹ್ಞೂ
ಇಲ್ಲಿ ಬಂದು ಆಡಳಿತ ನಡೆಸೋವಾಗ ಬಹುಶಃ
ಅಂದರೆ ಶ್ರೀಕೃಷ್ಣ ದೇವರಾಯರ ತಂದೆ ಬೆಂಗಳೂರಲ್ಲಿ ಇದ್ದಿದ್ದ ಕತೆ ಹೇಳ್ತಾ ಇದ್ದೀವಿ.
ಬೆಂಗಳೂರಲ್ಲೇ ಇರ್ತಾರೆ ಅವರು, ಬೆಂಗಳೂರಲ್ಲೇ ನೆಲೆಸಿರ್ತಾರೆ.
ಹ್ಞೂ ಹ್ಞೂ
ಬಹುಶಃ ಶ್ರೀಕೃಷ್ಣ ದೇವರಾಯರು ಆಗ ಚಿಕ್ಕ ಮಕ್ಕಳ ಟೈಮಲ್ಲಿ ಇಲ್ಲಿ ಇದ್ದಿರಬಹುದಾದ ಸಾಧ್ಯತೆಗಳಿದೆ.
ಹಾಗಿದ್ರೆ ಇದ್ದಿದ್ರು. ಹೌದು.
ಇದು ಒಂದು ಶಾಸನ ಸಿಗುತ್ತೆ ಇಲ್ಲಿ.
ಹ್ಞೂ
ಅಲ್ಲಿ ಈಗಿನ sultanpalya ಅಂತ ಕರಿತೀವಿ ನಾವು, ದೂರದರ್ಶನ ಕೇಂದ್ರ ಇದೆಯಲ್ಲ, ಅದರ ಪಕ್ಕದಲ್ಲಿ ಒಂದು ಶಾಸನ ಸಿಕ್ಕಿದೆ.
ಹೌದು ಹೌದು. ಹಾಂ
ಆದರೆ ಭೌತಿಕವಾಗಿ ಆ ಶಾಸನ ನಮಗೆ ಕೈಗೆ ಸಿಕ್ಕಿಲ್ಲ.
ಹಾಂ ಹಾಂ
ಆದರೆ ಎಪಿಗ್ರಾಫಿಕಾ ಕರ್ನಾಟಕ ಸಪ್ಲಿಮೆಂಟ್ರಿ ಅನ್ನೋದರಲ್ಲಿ ಅದು ಪ್ರಕಟ ಆಗಿದೆ.
BL rice ಅವರ ಮುಂದುವರೆದ ಭಾಗದಲ್ಲಿ
ಮುಂದುವರೆದ ಭಾಗ ಎಪಿಗ್ರಾಫಿಕಾ ಕರ್ನಾಟಕ
ಇದು ಆ್ಯಡ್ ಆಗಿದೆ.
ಆ್ಯಡ್ ಆಗಿದೆ. ಅಂದರೆ ಆವಾಗ ಅಲ್ಲಿ ಶಾಸನ ಇತ್ತು.
ಇತ್ತು,
ಈಗ ನಗರೀಕರಣದ ಭರಾಟೆಯಲ್ಲಿ ಅದು ಎಲ್ಲಿದೆ ಅಂತ ಹೇಳ್ಬಿಟ್ಟು ನಾನು
ಎಲ್ಲಿದೆ, ಯಾರ ಕಂಟ್ರೋಲಲ್ಲಿದೆ ಅಥವಾ ಏನು ಅನ್ನೋದು ಇನ್ನೂ ನಮಗೆ ಸಿಗ್ತಾ ಇಲ್ಲ.
ಸಿಕ್ಕಿಲ್ಲ. ನಾನು ತುಂಬ ಪ್ರಯತ್ನ ಮಾಡಿದ್ದೀನಿ, ಯಾವುದಾದ್ರೂ ಬಂಡೆ ಮೇಲೆ ಇರುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಈಗ ಸಿಕ್ಕಿಲ್ಲ, ಮುಂದೆ ಸಿಗಬಹುದು ಅಥವಾ ಸಿಗದೆ ಮನೆಗಳು ಒಡೆದಾಕಿ ಮನೆಗಳು ಆಗಿರೋ ಸಾಧ್ಯತೆ ಇದೆ,
ಸಿಗಬಹುದು, ಸಿಗದೆ ಇರ್ಬೋದು. ಬಟ್ ಅಧಿಕೃತವಾಗಿ ಮೆನ್ಷನ್ ಮಾಡಿದ್ದಾರೆ ಅಂದರೆ ಅಲ್ಲಿ ಸಿಕ್ಕಿದ್ದು ಇದು.
ಇದ್ದೇ ಇರಬೇಕು.
ಹೌದು
ಅದರದ್ದು ವಿಶೇಷ ಏನು ಅಂತಂದರೆ, ಈಗ ನಾವು sultanpalya ಅಂತ ಕರಿತೀವಿ.
ಹೌದು.
ಅದು ಮೊದಲು ಈ ನರಸನಾಯಕರವರ ತಂದೆ ಈಶ್ವರ ನಾಯಕ ಅಂತೇಳಿ ಅವರ ಹೆಸರಲ್ಲಿ ಒಂದು ಗ್ರಾಮನ ಕಟ್ಟಿದ್ದಾರೆ, ಈಶ್ವರಪುರ ಅಂತ ಅದಕ್ಕೆ ಹೆಸರು.
ಹ್ಞೂ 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 Okay okay.
Ishwarapura ಅನ್ನೋ ಗ್ರಾಮ ಇತ್ತಲ್ಲಿ, ಅದೇ ಈಗ sultanpalya ಆಗಿರುವ ಸಾಧ್ಯತೆಗಳಿದೆ.
Sultan Palya. ಹ್ಞೂ ಹ್ಞೂ ಅಕ್ಕಪಕ್ಕ ಎಲ್ಲಾದರೂ ಈಶ್ವರಪುರ ಅನ್ನೋದು ಎಲ್ಲಾದರೂ ಇದೆಯಾ ಸರ್?
ಎಲ್ಲೂ ಇದುವರೆಗೂ ಎಲ್ಲೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಇದು ಸುಮಾರು 1470-80ರ ಸಮಯದಲ್ಲಿ ಅಲ್ಲಿ ಶಾಸನ ಇದ್ದಿರ್ಬೋದು, ಊರು ಆಗಿದೆ.
ಹ್ಞೂ ಹ್ಞೂ ಅಂದರೆ ಹತ್ತತ್ರ ಶ್ರೀಕೃಷ್ಣ ದೇವರಾಯನ ತಂದೆಯವರ ಕೊನೆಗಾಲದಲ್ಲಿ ಅವರ ತಂದೆಯ ಹೆಸರಲ್ಲಿ ಒಂದು ಊರನ್ನು ಕಟ್ಟಿದ್ದಾರೆ, ಈಶ್ವರಪುರ ಅಂತ.
ಒಂದು ಊರು ಕಟ್ಟಿದ್ದಾರೆ ಈಶ್ವರಪುರ ಅಂತ. ಇದು ಸಾಮಾನ್ಯವಾಗಿ ಈಗಿನ sultanpalya ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಅನೇಕ ಜನರಿಗೆ ಗೊತ್ತಿಲ್ಲ ಇದು ಈಶ್ವರಪುರ ಅನ್ನೋ ಒಂದು ಗ್ರಾಮ ಇಲ್ಲಿ ಇತ್ತು ಅಂತೇಳಿ.
ಇವತ್ತಿನ ಸುಲ್ತಾನ್ ಪಾಳ್ಯ. ಹ್ಞೂ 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 ಹ್ಞೂ
ಇನ್ನೊಂದು ವಿಶೇಷ ಏನು ಅಂತಂದರೆ, ಅದೇ ನರಸನಾಯಕರು ಕೆಲವು ವರ್ಷ ಆಗಿಬಿಟ್ಟ ಮೇಲೆ ತೀರ್ಕೊತಾರೆ.
ಹ್ಞೂ
ಅವರಿಗೆ ಇಲ್ಲೇ ಬಯಪ್ಪನಹಳ್ಳಿ ಅಂತ ಒಂದಿದೆ,
ಹೌದು,
KR ಪುರಂಗಿಂತ ಸ್ವಲ್ಪ ದೂರದಲ್ಲಿ ಬಯಪ್ಪನಹಳ್ಳಿ ಅಂತ ಒಂದು ಇದೆ.
ಅದೇ.
ಅಲ್ಲಿ ಇನ್ನೊಂದು ಶಾಸನ ನಾನು ನಮ್ಮ ಗುರುಗಳು ಶೋಧನೆ ಮಾಡಿದ್ವು.
ಹ್ಞೂ
ಅದರಲ್ಲಿ ಅವರು ತೀರ್ಕೊಂಡಾಗ ಅವರ ಶ್ರಾದ್ದ ಕಾರ್ಯನೂ ಇಲ್ಲಿ ಮಾಡಿದ್ದಾರೆ.
ಹ್ಞೂ
ಇಲ್ಲಿ ಒಂದು ಮಠ ಇತ್ತು, ಆಶ್ರಮ ಇತ್ತು.
ಹಾಂ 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 ಹಾಂ
ಅದು ಹುಲುಕುಡಿ ನಾಡು ಅಂತ ಒಂದು ನಾಡಿತ್ತು ಇಲ್ಲಿ, ಹುಲುಕುಡಿ ನಾಡು ಅಂತೇಳಿ.
ಹುಲುಕುಡಿ ನಾಡು.
ಆ ನಾಡಲ್ಲಿ ಆ ನಾಡಿಗೆ ಸೇರುವಂಥ ಈ ಬಯಪ್ಪನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ, ಬಯಪ್ಪನಹಳ್ಳಿ ಬಿದರಹಳ್ಳಿ ಎರಡು 1 ಕಿಲೋಮೀಟರ್ ಪರಿಸರದಲ್ಲಿದೆ.
ಹ್ಞೂ ಹ್ಞೂ
ಆ ಬಯಪ್ಪನಹಳ್ಳಿಗೆ ಸೇರಿದ ಬಿದರಹಳ್ಳಿಯಲ್ಲಿ ಆ ಶಾಸನನ ಒಂದು ಗೋಕಲ್ಲು ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಗೋಕಲ್ಲು ಅಂತಂದರೆ <clears throat> ಒಂದು ಕಲ್ಲು ನೆಟ್ಟಿರ್ತಾರೆ. ಈ ಸಂಕ್ರಾಂತಿ ದಿವಸ ಹಸು ಕರುಗಳಿಗೆ ಅಲಂಕಾರ ಮಾಡಿ ಅದನ್ನು ಮೆರವಣಿಗೆ ಮಾಡಿ ಆ ಕಲ್ಲನ್ನು ಸುತ್ತಿಸಿ ಬರ್ತಾರೆ.
ಸುತ್ತಿಸ್ತಾರೆ. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಸಂಪ್ರದಾಯ. ಅದಾದ ನಂತರ ಈ ಹಸು ಕರುಗಳಿಗೆ ಏನಾದರೂ ಕಾಯಿಲೆ ಕಸ ಏನಾದರೂ ಬಂದರೆ ಆ ಇದಕ್ಕೆ ಪ್ರದಕ್ಷಿಣೆ ಮಾಡಿ ಅದನ್ನು ತೊಳೆದು ಆ ನೀರನ್ನ ಎಲ್ಲ ಕುಡಿಸೋ ಒಂದು ಪದ್ಧತಿ ಇದೆ.
ಹ್ಞೂ ಹ್ಞೂ
<clears throat> ಆಗ ಈ ದನಗಳಿಗೆ ಬರೋ ಕಾಯಿಲೆಗಳು ಹೋಗುತ್ತೆ ಅಂತೇಳಿ ಆ ರೀತಿ ಅಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಆ ಕಲ್ಲನ್ನು.
ಹ್ಞೂ ಹ್ಞೂ
ಯಾವುದೋ ಕಾರಣಕ್ಕೆ ನಾನು ನನ್ನ ಗುರುಗಳು ಇಬ್ಬರು ಅಲ್ಲಿ ಹೋದಾಗ ಆ ಶಾಸನನ ಅಧ್ಯಯನ ಮಾಡಿದ್ವು.
ಹ್ಞೂ
ನಮ್ಮ ಜೊತೆ ಆಗ ಪುರಾತತ್ವ ಇಲಾಖೆಯ ನಿರ್ದೇಶಕರಾಗಿದ್ದ ಡಾಕ್ಟರ್ ಆರ್ ಗೋಪಾಲ್ ಅವರು ನಮ್ಮ ಜೊತೆ ಬಂದಿದ್ದರು.
ಹ್ಞೂ
ಅವ್ರದ್ದು ಪೂರ್ಣ ಸಹಕಾರ ನಮ್ಗೆ ಕೊಡ್ತಾಯಿದ್ರು. ಯಾವುದೇ ಶಾಸನ ಓದೋದಕ್ಕೆ, ಅದನ್ನು ಸಂರಕ್ಷಣೆ ಮಾಡೋದಕ್ಕೆ ಪುರಾತತ್ವ ಇಲಾಖೆ ಕಡೆಯಿಂದ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಅದಾದ ನಂತರ ಈಗಲೂ ಅನೇಕ ಅಧಿಕಾರಿಗಳಿದ್ದಾರೆ, ಅವರು ನಮ್ಮ ಜೊತೆ ನಮ್ಮ ಮನವಿಗೆ ಹೋಗೊಟ್ಟು ಬಂದು ಅನೇಕ ಶಾಸನಗಳನ್ನ ಸಂರಕ್ಷಣೆ ಮಾಡಿರೋ ನಿದರ್ಶನಗಳಿದೆ.
ಹ್ಞೂ ಹ್ಞೂ
ಆ ರೀತಿ ಅವ್ರ ಜೊತೆ ಹೋಗಿ ಅದನ್ನು ಓದಿದಾಗ ಅದು ಒಂದು ಅಪೂರ್ಣವಾದ ಶಾಸನ, ಪೂರ್ತಿ ಶಾಸನ ಸಿಕ್ಕಿಲ್ಲ.
ಹ್ಞೂ
ಇರೋ ಶಾಸನದ ಪ್ರಕಾರ ಆ ನರಸನಾಯಕನಿಗೆ ಒಂದು ಶ್ರಾದ್ದ ಕಾರ್ಯ ಮಾಡಿರೋ ವಿಷಯ ಅದರಲ್ಲಿ ನಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಅಂದರೆ ಈಗ ಇದನ್ನೆಲ್ಲ ನೋಡಿದ್ರೆ ಆಲ್ಮೋಸ್ಟ್ ಶ್ರೀಕೃಷ್ಣ ದೇವರಾಯನ ತಂದೆ ಕಾಲದಿಂದಲೇ ಅವ್ರಿಗೆ ಬೆಂಗಳೂರು ಸಂಪರ್ಕ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು,
ಬರ್ತಿದ್ರು, ಇರ್ತಿದ್ರು, ಹೋಗ್ತಿದ್ರು ಅನ್ನೋದಲ್ಲದೆ ಈ ಶ್ರಾದ್ದ ಗಿದ್ದ ಎಲ್ಲ ಮಾಡಿದಾರ ಅಂದರೆ ಇಲ್ಲಿ ಸಂಬಂಧಗಳು ಇದ್ದಿದ್ರು ಇರ್ಬೋದಲ್ಲ ಸರ್?
ಖಂಡಿತ ಖಂಡಿತ ಇರ್ಬೋದು. ನನ್ನ ಅಂದಾಜಿನ ಪ್ರಕಾರ ಶ್ರೀಕೃಷ್ಣ ದೇವರಾಯರು ಬಾಲ್ಯಾವಸ್ಥೆಯಲ್ಲಿ ಇಲ್ಲಿ ಇದ್ದರು ಅನ್ನೋ ಒಂದು ನಂಬಿಕೆ ಇದೆ.
ಹ್ಞೂ ಹ್ಞೂ ಇಲ್ಲಿದ್ದರು, ಜೊತೆಗೆ ಯಾರೋ ಸಂಬಂಧಿಕರು ಕೂಡ ಇರಬೇಕಾಗತ್ತೆ.
ಯಾಕೆ ಅಂದರೆ ಅನೇಕ ಇರ್ತಾರೆ. ಯಾಕೆ ಅಂತಂದರೆ ಇವಾಗ ಆತ ಬಂದು ಒಬ್ಬನೇ ಇಲ್ಲಿ ಆಡಳಿತ ನಡೆಸೋದಕ್ಕೆ ಸಾಧ್ಯ ಇಲ್ಲ, ಕುಟುಂಬ ಸಮೇತ ಇಲ್ಲಿ ಬಂದಿರ್ತಾನೆ.
ಹೌದು,
ಆ ಸಮಯದಲ್ಲಿ ಇದ್ದಿರಬಹುದಾದ ಸಾಧ್ಯತೆಗಳಿದೆ.
ಸಾಧ್ಯತೆಗಳು
ಹೀಗೆ ನರಸನಾಯಕ ಮತ್ತು ಈಶ್ವರ ನಾಯಕ ಇವರು ಪ್ರಸ್ತಾಪ ಇರೋ ಕೆಲವು ಶಾಸನಗಳು ನಮಗೆ ಸಿಗುತ್ತೆ.
ಸಿಗುತ್ತೆ.
ಅಂದರೆ vijaynagar ಕಾಲದ ಕಾಲದಲ್ಲಿ ಈ ಬೆಂಗಳೂರಲ್ಲಿ ಅವರ ಆಡಳಿತದ ಅನೇಕ ಕುರುಹುಗಳು ನಮಗೆ ಸಿಗುತ್ತೆ.
ಸಿಗುತ್ತೆ. ಹ್ಮ್ ಹ್ಮ್
ಅಲ್ಲಿಂದ ಶ್ರೀಕೃಷ್ಣ ದೇವರಾಯರಿಗೆ ವಿಷಯಕ್ಕೆ ಬಂದರೆ ಅವರದ್ದು ಕೆಲವು ಶಾಸನಗಳಿದೆ.
ಹ್ಮ್
ನೇರವಾಗಿ ಅವರ ಹೆಸರೇ ಪ್ರಸ್ತಾಪ ಆಗಿ ಅವರೇ ದಾನ ಕೊಟ್ಟಿರೋದು ತುಂಬ ಕಡಿಮೆ ನಮಗೆ ಸಿಗೋದು.
ಹ್ಮ್
ಒಂದು ರೀತಿಯಲ್ಲಿ ಇಲ್ಲವೇ ಇಲ್ಲ ಅಂತಲೂ ಕೂಡ ಹೇಳ್ಬೋದು.
ಹ್ಮ್
ಆದರೆ ಅವರ ಆಡಳಿತಾವಧಿಯಲ್ಲಿ ಅವರ ಅಧಿಕಾರಿಗಳು ಅನೇಕ ದಾನದತ್ತಿಗಳನ್ನ ಇಲ್ಲಿ ಕೊಟ್ಟಿರೋ ಉದಾಹರಣೆಗಳು ಸಿಗುತ್ತೆ.
ಹ್ಮ್ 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 ಹ್ಮ್
ಅದು ಪ್ರಸ್ತಾಪನೂ ಆಗಿದೆ.
ಹ್ಮ್
ಉದಾಹರಣೆಗೆ ಹೇಳಬೇಕಾದ್ರೆ ನಾನು ಕೆಲವನ್ನ ಉದಾಹರಣೆ ಹೇಳ್ತೀನಿ. ಇಡೀ ನಾನು ಬೆಂಗಳೂರಲ್ಲಿರೋ ಶಾಸನಗಳು ಇಲ್ಲಿ ತಗೊಳೋದಕ್ಕೆ ಕಷ್ಟ ಆಗುತ್ತೆ.
ಹ್ಮ್
ಅದು ಉದಾಹರಣೆ ಒಂದೇ ಒಂದು ಕೊಡೋದಕ್ಕೆ ಇಷ್ಟ ಪಡ್ತೀನಿ. ಇಲ್ಲಿ ಸಿಂಗಾಪುರ ಅನ್ನೋದು ಒಂದು ಊರಿದೆ.
ಹ್ಮ್
ಈ ಜಾಲಹಳ್ಳಿ ಪಕ್ಕದಲ್ಲಿ ಸಿಂಗಾಪುರ, ಅಲ್ಲಿ ಒಂದು ವರದರಾಜಸ್ವಾಮಿ ದೇವಸ್ಥಾನ ಇದೆ.
ಹ್ಮ್
ಆ ದೇವಸ್ಥಾನಕ್ಕೆ ಶ್ರೀಕೃಷ್ಣ ದೇವರ 1524ರ ಶಾಸನ.
ಹ್ಮ್
ಇವರ ಆಡಳಿತ ಆಗ್ಬಿಟ್ಟ ಮೇಲೆ ಅವರ ಸೋದರ ಅಚ್ಯುತರಾಯನ ಒಂದು ಹಾರೋಹಳ್ಳಿ ಶಾಸನದಲ್ಲಿ ಆ ಸಿಂಗಾಪುರದ ವರದರಾಜಸ್ವಾಮಿ ದೇವಸ್ಥಾನಕ್ಕೆ ಚಿಕ್ಕಬೆಟ್ಟಹಳ್ಳಿ ಮತ್ತು ಹಾರೋಹಳ್ಳಿನ ದಾನ ಕೊಟ್ಟಿರೋ ಬಗ್ಗೆ ಎರಡು ಶಾಸನಗಳಿದೆ.
ಹ್ಮ್ ಹ್ಮ್ ಹ್ಮ್
ಇದು ಎಪಿಗ್ರಾಫಿಕಾ ಕರ್ನಾಟಕದಲ್ಲಿ ರೆಕಾರ್ಡ್ ಆಗಿದೆ. ಆಗ ಒಂದು ರಾಮಾನುಜ ಕೂಟ ಅಂತ ಇತ್ತು.
ಹ್ಮ್
ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಊಟ ಉಪಚಾರ ಮಾಡೋದು, ಉದಾಹರಣೆಗೆ ಬೇಕಾದರೆ ತಿರುಪತಿಯಲ್ಲಿ ಆ ಊಟ ಉಪಚಾರದ ವ್ಯವಸ್ಥೆ ಎಲ್ಲನೂ ಆಗ ಈ ರಾಮಾನುಜ ಕೂಟ ಅಂತ ಇತ್ತು, ಅವರು ನಡೆಸ್ತಾ ಇದ್ರು ಅವತ್ತಿನ ಕಾಲದಕ್ಕೆ.
ಹ್ಮ್ ಅವತ್ತಿನ ಕಾಲದಿಂದನೇ. ಹ್ಮ್
ಅದೇ ರೀತಿ ಇಲ್ಲಿ ಸಿಂಗಾಪುರದ ವರದರಾಜ ಸ್ವಾಮಿ ದೇವಸ್ಥಾನದ ಅಲ್ಲಿ ಇರುವ ಈ ಒಂದು ಸಂಸ್ಥೆ ಅಂತ ಹೇಳ್ಬೋದು,
ಹ್ಮ್
ಅವರಿಗೆ ಈ ಎರಡು ದಾನ ಹಳ್ಳಿಗಳನ್ನ ದಾನ ಕೊಟ್ಟಿರೋ ಶಾಸನಗಳು ನಮಗೆ ಲಭ್ಯ ಇದೆ.
ಓಕೆ.
ಇನ್ನೂ ಕೆಲವು ಶ್ರೀಕೃಷ್ಣ ದೇವರಾಯ ಸಿಗುತ್ತೆ, ಆದರೆ ನೇರ ಪ್ರಸ್ತಾಪ ಬರೋದಿಲ್ಲ ಅವರ ಆಡಳಿತಾವಧಿಯಲ್ಲಿ ಅನ್ನಂಥ ಸಾಮಂತರು, ಅಧಿಕಾರಿಗಳು ಇವರೆಲ್ಲನೂ ಕೊಟ್ಟಿರುವಂಥ ಉದಾಹರಣೆಗಳು, ಶಾಸನಗಳು ನಮಗೆ ಸಿಗುತ್ತೆ.
ಬೇರೆ ಯಾರೋ ಸಾಮಂತರುಗಳು ಅವ್ರ ಹೆಸರನ್ನ ಬಳಸಿ. ಹ್ಮ್ ಹ್ಮ್
ಹೀಗೆ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ, ನಂತರ ಅಚ್ಯುತರಾಯನ ಕಾಲದಲ್ಲೂ ಕೂಡ ಅನೇಕ ಶಾಸನಗಳು ನಮಗೆ ಲಭ್ಯ ಇದೆ.
ಹ್ಮ್ ಹ್ಮ್
ಅವುಗಳಲ್ಲಿ ಒಂದು ಮುಖ್ಯವಾದ್ದು ಅಂತಂದರೆ, ಇಲ್ಲೇ ಹೆಸರುಘಟ್ಟದಲ್ಲಿ ಕಾಶಿಯಿಂದ ಲಿಂಗಾನ ತಂದು
ಹ್ಮ್
ಪ್ರತಿಷ್ಠಾಪನೆ ಮಾಡಿ ಅನೇಕ ದಾನ ದತ್ತಿಗಳನ್ನ ಅವನ ಅಧಿಕಾರಿಗಳು ಕೊಟ್ಟಿರೋ ಬಗ್ಗೆ ಹೆಸರುಘಟ್ಟದಲ್ಲಿ ಒಂದು ಭಾರಿ ದೊಡ್ಡ ಶಾಸನ ಸಿಕ್ಕಿದೆ.
ಹ್ಮ್
ಅದರಲ್ಲಿ ನಮಗೆ ಪ್ರಸ್ತಾಪ ಆಗಿದೆ.
ಮತ್ತು ಅಚ್ಯುತರಾಯನ ಕಾಲದಲ್ಲೇ ಇನ್ನಷ್ಟು ಬೆಂಗಳೂರು ಶಾಸನಗಳೆಲ್ಲ ನಮಗೆ ಲಭ್ಯ ಇದೆ. ಅವರ ಆಡಳಿತ ಅವಧಿಯಲ್ಲೂ ಇಲ್ಲಿ ಬೆಂಗಳೂರು ತುಂಬ ವಿಜೃಂಭಣೆಯಿಂದ ಇತ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನಾನು ಹೇಳ್ತಿರೋದು ಬೆಂಗಳೂರು ಅನ್ನೋ ನೇರ ಪ್ರಸ್ತಾಪ ನಾನು ಮಾಡೋದಿಲ್ಲ,
ಅದೇ ಈ ಭೌಗೋಳಿಕವಾಗಿ ಈ ಜಾಗದಲ್ಲಿ ಆಳಲ್ಪಡ್ತಿದ್ದದ್ದು ಅಥವಾ ಈ ಸಂಬಂಧಗಳನ್ನ ನಾವು ಹೇಳ್ತಾ ಇದ್ದೀವಿ.
ಭೌಗೋಳಿಕವಾಗಿ ಸಂಬಂಧ ಹೇಳ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಬೆಂಗಳೂರು ಅನ್ನೋ ಪ್ರಸ್ತಾಪ ಇನ್ನು ಮುಂದಕ್ಕೆ ಬರುತ್ತೆ.
ಹ್ಮ್
ಅವರ ಆಡಳಿತ ಅವಧಿಯಲ್ಲಿ ಸ್ವಲ್ಪ ವಿಷಯನ ನಾನು ಡೈವರ್ಟ್ ಮಾಡ್ತೀನಿ ಈಗ.
ಹ್ಮ್ ಹ್ಮ್
ಇದುವರೆಗೂ vijaynagar ಸಾಮ್ರಾಜ್ಯದ ಅವರ ರಾಜರು ಎಲ್ಲ ಆಳ್ತಾ ಇರೋ ಬಗ್ಗೆ ಎಲ್ಲನೂ ನಾನು ಮಾಹಿತಿ ಕೊಟ್ಟಿದ್ದೀನಿ. ಸ್ವಲ್ಪ ಈ ವಿಷಯನ ಇಲ್ಲಿಗೆ ನಿಲ್ಲಿಸಿ ಇನ್ನು ಬೇರೆ ಮಜಲಿಗೆ ಹೋಗೋಣ.
ಹ್ಮ್ ಇಲ್ಲಿ ಏನು ನಡೀತಿತ್ತು ಅನ್ನೋದು
ಇಲ್ಲಿ ಯಾವ ರೀತಿ ಮತ್ತೆ ಮುಂದುವರೀತು ಅಂತ ಹೇಳೋದಕ್ಕೆ ಇದ್ರ ಇನ್ನೊಂದು ವಿಷಯಕ್ಕೆ ನಾನು ಬರ್ತೀನಿ.
ಒಂದು ನನಗಿದು ನೀವು ಹೇಳಿದ ಮೇಲೆ ಅನಿಸಿದ್ದು, ಅಥವಾ ನಾವು ಈ ಜರ್ನಿಯಲ್ಲಿ ನನಗೆ ಬಂದಂಥ ವಿಷಯ, ಆ ಕಾಲದಲ್ಲಿ ಹಾಗಾದರೆ ಈ ದೇವಸ್ಥಾನಗಳನ್ನೆಲ್ಲ ಒಂದೊಂದಷ್ಟು ಊರುಗಳಿಗೆ ದತ್ತು ಕೊಟ್ಬಿಡ್ತಾ ಇದ್ರು.
ಹೌದು ಹೌದು
ಅಲ್ಲಿಂದ ಏನು ರೆವಿನ್ಯೂ ಜನ್ರೇಟ್ ಆಗುತ್ತೆ ಅದನ್ನು ಈ ದೇವಸ್ಥಾನದ ಖರ್ಚಿಗೆ ಬಳಸ್ಕೊಳ್ಳಿ ಅನ್ನೋ ರೀತಿ.
ಹೌದು ಹೌದು ಹೌದು
ಸೊ ಮೇಂಟೆನೆನ್ಸ್ ಎಲ್ಲ ಇದೇ ಈ ಶಾಸನಗಳು ಇಷ್ಟು ನಾವು ಓದ್ಕೊಂಬರ್ತಿರೋದು ಜಾಸ್ತಿ ಹೆಚ್ಚಾಗಿ ಇದೇ ಇದೆ.
ಹೌದು.
ಬಟ್ ಇದಲ್ಲದೆ ಬೇರೆ ಥರದ್ದು ಶಾಸನಗಳು ಯಾವ ಸಿಗ್ತವೆ ಸರ್?
ಇದರಲ್ಲಿ ಬರೀ ದೇವಸ್ಥಾನಕ್ಕೆ ಅಂತಲ್ಲ, ಅಲ್ಲಿನ ಒಬ್ಬ ರೈತರಿಗೆ ಇಷ್ಟು ಜಮೀನು ಕೊಡ್ತಾರೆ, ಅವನು ಏನೋ ಒಂದು ಒಳ್ಳೆಯ ಕೆಲಸ ಮಾಡಿರ್ತಾನೆ, ಅವನಿಗೆ ಇಷ್ಟು ಕಂಡುಗ ಜಮೀನು ಅಂತ ದಾನ ಕೊಡ್ತಾರೆ.
ಅಲ್ಲ ಈಗ ಓಕೆ, ನಮಗೀಗ ವೀರಗಲ್ಲುಗಳು ವೀರರಿಗೆ ಕೊಟ್ಟಿರೋದು ನಾವು ನೋಡಿದ್ದೀವಿ.
ಹೌದು,
ದೇವಸ್ಥಾನಗಳು ಅಂತಿದ್ದಂಗೆ ಅದಕ್ಕೆ ಅದು ಎಲ್ಲೋ ಇರಲಿ ದೇವಸ್ಥಾನ, ಊರು ಎಲ್ಲೇ ಇರಲಿ, ಸೊ ಅದಕ್ಕೆ ಒಂದು ಸಂಬಂಧನ ಕಲ್ಪಿಸಿ ಈ ದೇವಸ್ಥಾನಕ್ಕೆ ನೀವು ಇದು ಮಾಡಿ ಅನ್ನೋ ಥರದ್ದೊಂದು ಮೇಂಟೆನೆನ್ಸ್ನ ವಹಿಸ್ದಂಗೆ ಇರುತ್ತೆ ಅದು.
ಹಾಂ, ಹೌದು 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 ಹೌದು
ಸೊ ಅದನ್ನು ಮೊನ್ನೆ PV sir ಹತ್ರ ನಾವು ಮಾತಾಡುವಾಗಲೂ ಅವ್ರು ಹೇಳಿದ್ದು, ಅದನ್ನು ಕೊಟ್ಟಾಗ ಅದನ್ನು ಕಾಯೋಕ್ಕೆ ಅಂತಲೇ ಒಬ್ಬರು ಇರ್ತಾರೆ, ಆ ಒಂದು ನಾಡಪ್ರಭುಗಳು ಅಂತ ಕರಿತೀವಿ, ಆ ಥರದವರೆಲ್ಲ ಬಂದಿರ್ತಾರೆ ಅಂತ ಎಲ್ಲ ಹೇಳಿದ್ರು.
ಹೌದು
ಅದು ಬಿಟ್ಟು ನಮಗೆ ಬೇರೆ ಈಗ ನೀವು ಒಂದು ಶ್ರಾದ್ದದ್ದು ಹೇಳಿದ್ರಲ್ಲ ಶಾಸನ, ಆ ಥರ ಈಗ ಮತ್ತೆ ಬೇರೆ ಶಾಸನಗಳು ಯಾವಾರು ಇದ್ವಾ ಇನ್ಯಾವ್ದಾರು?
ಹೌದು. ಇನ್ನು ಅನೇಕ ಇದೆ ಊರುಗಳು. ಒಂದು ಊರನ್ನು ಇವಾಗ ನಾನು ಉದಾಹರಣೆಗೆ ಹೇಳಿದೆ. ಇವಾಗ ಇದಕ್ಕೆ ದೇವರಾಯರ ಕಾಲದಲ್ಲಿ ಒಂದು ಅಗ್ರಹಾರ ಮಾಡಿ ಅದಕ್ಕೆ ಸೋಮಾಮುದಿ ಅಗ್ರಹಾರ ಅಂತ ಊರು ಮಾಡಿದ್ದಾರೆ ಅಂತೇಳಿ ಊರು ಕಟ್ಟಿರೋ ಬಗ್ಗೆನೂ ಅನೇಕ ಶಾಸನಗಳು ಉದಾಹರಣೆಗಳು ಸಿಗುತ್ತೆ.
ಕರೆಕ್ಟ್. Okay okay.
ಊರು ಕಟ್ಟಿರೋ ಬಗ್ಗೆ, ದೇವಸ್ಥಾನ ಕಟ್ಟಿರೋ ಬಗ್ಗೆ, ಮತ್ತು ವೀರರಿಗೆ ದಾನ ಕೊಟ್ಟಿರೋದು, ಮತ್ತು ಆ ಗ್ರಾಮದ ಹಿರಿಯರಿಗೆ ದಾನ ಕೊಟ್ಟಿರೋದು, ಇದೆಲ್ಲ ಅನೇಕ ಉದಾಹರಣೆಗಳು ಶಾಸನಗಳಲ್ಲಿ ನಮಗೆ ಲಭ್ಯ ಇದೆ.
ಹ್ಞೂ ಹ್ಞೂ Okay okay.
ಕೆಂಪೇಗೌಡರ ವಂಶಾವಳಿ ಎಲ್ಲಿಂದ ಬಂತು ಅಂತ ಹೇಳ್ತೀನಿ.
ಹ್ಞೂ
ಆದರೆ ಇದು ಒಂದು ಜಾನಪದ ಕಥೆ ಅಂತ ಹೇಳ್ಬೋದು. ಕೆಂಪೇಗೌಡರ ಮೂಲ ಪುರುಷರು ಮುಳುಬಾಗಲು ತಾಲೂಕಿನ ಯಣಮಜ್ಜಿ ಪುತ್ತೂರಲ್ಲಿ ಇವರಿದ್ದರು, ರಣಭೈರೇಗೌಡರು ಅಂತೇಳಿ.
ಹ್ಞೂ ಹ್ಞೂ
ಹೆಣ್ಮಗಳು ತನ್ನ ಓಲೆಗಳನ್ನ ಕಿತ್ತಿ ನದಿಗೆ ಹಾಕಿದಾಗ ನದಿ ದಾರಿ ಬಿಡ್ತು ಅನ್ನೋದು ಒಂದು ಜಾನಪದ ಕಥೆಯಲ್ಲೇ ಬರುತ್ತೆ.
ಹ್ಞೂ
ಜಯೇಗೌಡರಿಗೆ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೆಂಪಮ್ಮ ದೇವಿಗೆ ಪೂಜೆ ಸಲ್ಲಿಸ್ತಾರೆ, ಹರಕೆ ಹೊತ್ಕೊತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಗ ಅವರಿಗೆ ಮಗು ಆಗುತ್ತೆ, ಅವರೇ ಕೆಂಪನಾಚೇಗೌಡರು ಅಂತೇಳಿ.
ಹ್ಞೂ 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 ಹಂಗಾಗಿ
ಅಲ್ಲಿಂದ ಮುಂದುವರೆದು ಎಲ್ಲ ಅವರ ವಂಶದವರಿಗೆ ಕೆಂಪ ಅನ್ನೋದು ಕಂಪಲ್ಸರಿ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ.
ಆಮೇಲೆ ಬೇರೆ ಹೆಸರುಗಳು ಬರುತ್ತೆ.